ರಾಜ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ನಮ್ಮ ನಾಯಕರಾದ ಸಿ ಟಿ ರವಿಯವ್ರನ್ನ ಅಮಾನುಷವಾಗಿ ನಡೆಸ್ಕೊಳ್ತಾ ಇದೆ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ತೋರಿಸ್ತಾ ಇದೆ, ಕಾಂಗ್ರೆಸ್ ವಿರುದ್ಧ ಹೋರಾಡುವಂಥ ಕೈಗಳನ್ನು ಹತ್ತಿಕ್ಕುವಂಥ ಕೆಲಸಕ್ಕೆ ಇವತ್ತು ಸಿ ಎಂ ಸಿದ್ದರಾಮಯ್ಯವ್ರ ಸರ್ಕಾರ ಮುಂದಾಗಿದೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ಕಾರ ಮುಂದಾಗಿದೆ. ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವುದೋ ಬೇರೆ ಮಾತನ್ನ ಅಪಾರ್ಥವಾಗಿ ತಿಳ್ಕೊಂಡು ಕಾಂಗ್ರೆಸ್ನ ಏನು ಬೂಟಾಟಿಕೆ ರಾಜಕಾರಣ ನಡೀತಾ ಇದೆ, ಆ ರಾಜಕಾರಣವನ್ನ ಮುಚ್ಚಿರ್ತಕ್ಕಂಥ ಕೆಲಸಕ್ಕೆ ಈ ಸಣ್ಣ ವಿಚಾರವನ್ನ ಕೈಗೆತ್ಕೊಂಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಇದನ್ನ ಮೈಸೂರು ನಗರದಾದ್ಯಂತ ಇವತ್ತು ಖಂಡಿಸ್ತಾ ಇದ್ದೀವಿ. ಈಗಾಗಲೇ ಟಾರ್ಗೆಟ್ ಮಾಡ್ಕೊಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ವಿರುದ್ಧ ಯಾರೇ ಧ್ವನಿ ಎತ್ತಿದ್ರು ಅಂಥ ನಾಯಕರನ್ನ ರಾಜಕಾರಣವಾಗಿ ವೈಯಕ್ತಿಕವಾಗಿ ಮಟ್ಟಾಕ್ತಂಥ ಕೆಲಸಕ್ಕೆ ಮುಂದಾಗ್ತಾ ಇದೆ. ಇದು ಪ್ರಜಾಪ್ರಭುತ್ವ ವಿರೋಧ ನೀತಿಯನ್ನು ಅನುಸರಿಸ್ತಕ್ಕಂಥ ಬಹಳ ಕೆಟ್ಟ ಕೆಲಸಕ್ಕೆ ಇವತ್ತು ಮುಂದಾಗ್ತಾ ಇರ್ತಕ್ಕಂಥದ್ದು ಬಹಳ ವಿಷಾದನೀಯ. ಈಗಾಗಲೇ ಸಿ ಟಿ ರವಿ ಅವರು ಒಬ್ಬರು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಂಥವ್ರು, ಪ್ರಸ್ತುತ ಎಮ್ ಎಲ್ ಸಿ ಆಗಿದ್ದಂಥವ್ರು. ಇವರು ಕೆಲವು ಗುಂಡಾಗಳನ್ನ ಮುಂದಿಟ್ಟು ಸುವರ್ಣಸೌಧಕ್ಕೆ ನುಗ್ಗಿ ಹಲ್ಲೆ ಮಾಡಕ್ಕೆ ಮುಂದಾಗ್ತಾರೆ ಅಂತ ಅಂದರೆ ಗುಂಡಾಗಳಿಗೆ ಯಾವ ರೀತಿ ಎತ್ಕಟ್ಟ ಅಂತ ಕೆಲಸವನ್ನ ಈ ಕಾಂಗ್ರೆಸ್ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕರು ಗೊತ್ತಾಗಬೇಕು. ಈ ಹಿಂದೆ ಇದೇ ಸದನದಲ್ಲಿ ಒಬ್ರು ಉಪಸಭಾಪತಿ ಜೆ ಡಿ ಎಸ್ ಅವರು ಇವರು ತಳ್ಳಾಟ ನೂಕಾಟ ಮಾಡಿದಾಗ ಈ ಪೌರುಷ ಎಲ್ಲೋಗಿತ್ತು? ಅವರು ಮರಣ ಹೊಂದಿದ್ದಾರೆ ಇವತ್ತು. ಅವತ್ತೆಲ್ಲೋಗಿದ್ರು ಅರೆಸ್ಟ್ ಮಾಡ್ದಂತೆ? ಇವತ್ತು ಏನೇನೋ ಘಟನೆಗಳು ನಡೀತಾ ಇದೆ, ಎಲ್ಲೋಗಿದ್ರು? ಒಕ್ಕ ವಿರುದ್ಧ ಹೋರಾಟವನ್ನ, ಮೂಡ ವಿರುದ್ಧ ಹೋರಾಟವನ್ನ, ವಾಲ್ಮೀಕಿ ಹಗರಣ ವಿರುದ್ಧ ಹೋರಾಟವನ್ನ ಬಹಳ ತ್ವರಿತಗತಿಯಲ್ಲಿ ಬಹಳ ವೇಗವಾಗಿ ಮುನ್ನಡೆಸ್ತಾ ಇರ್ತಕ್ಕಂಥ ನಾಯಕರುಗಳನ್ನ ಇವತ್ತು ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಸರ್ಕಾರ ಈ ರೀತಿ ಮಾತಾಡ್ತಾ ಮಾಡ್ತಿರ್ತಕ್ಕಂಥದ್ದು ಬಹಳ ಅನ್ಯಾಯ. ಇದರ ವಿರುದ್ಧ ಎಲ್ಲ ಕಡೆ ಹೋರಾಟವನ್ನು ಮಾಡ್ತಾ ಇದೀವಿ. ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರನವರು ಏನೇ ಕರೆ ಕೊಟ್ಟರು ಸಹ ಇವತ್ತು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೀವಿ. ಇಲ್ಲೂ ಸಹ ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರ, ನಮ್ಮ ನಾಯಕರುಗಳನ್ನ ಬಂಧಿಸ್ತಕ್ಕಂಥ ಕೆಲಸ ಆಗಿದೆ. ಈ ಕೂಡಲೇ ಸಿ ಟಿ ರವಿ ಅವ್ರನ್ನ ಬಿಡುಗಡೆ ಮಾಡಬೇಕು. ಏನೇ ಅವ್ರ ಮೇಲೆ ಎಫ್ ಐ ಆರ್ ಹಾಕಿದರೆ ಆ ಎಫ್ ಐ ಆರ್ನ ರದ್ದು ಮಾಡಬೇಕು. ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಮುಂದ್ ಮುಂದಾಗಿದ್ರು ಈ ಗುಂಡಾಗಳು, ಆ ಗುಂಡಾಗಳಿಗೆ ರೌಡಿ ಶೀಟರ್ ತೆರೀಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು ಅಂತ ನಮ್ಮ ಮೈಸೂರು ಜಿಲ್ಲಾ ಘಟಕದಲ್ಲಿ ನಾನು ನಗರ ಕಾರ್ಯದರ್ಶಿಯಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಅವರು ಕಾನೂನು ವಿಚಾರದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತನ್ನ, ಪ್ರಾಸ್ಟಿಯೇಟ್ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದಾರೆ ಹೊರತು ಪ್ರಾಸ್ಟಿಟ್ಯೂಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಉಪಯೋಗ ಮಾಡಿಲ್ಲ. ಈಗಾಗಲೇ ನೀವು ನೋಡಿರ್ಬೋದು, ನಿಮ್ಮ ಮಾಧ್ಯಮಗಳಲ್ಲೇ ಸಭಾಪತಿಯಾದಂಥ ಸ ಬಸ ಹೊರಟ್ಟಿ ಸಾಹೇಬರು ಈಗಾಗಲೇ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮಾತುಗಳನ್ನ ಅವರು ಯೋ ಬಳಕೆ ಮಾಡಿಲ್ಲ ಸಿ ಟಿ ರವಿ ಅವರು. ಇವರ ವಿರುದ್ಧ ಯಾರೀಗ ಗುಂಡಾವರ್ತನೆ ಮಾಡಕ್ಕೆ ಬಂದಿರೋ ಅವ್ರ ವಿರುದ್ಧ ಕೇಸ್ ದಾಖಲು ಮಾಡಿ ಇದಕ್ಕೆ ನಾನೇ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ಇದು ಬಂದ ಮೇಲೆ ಇಡೀ ಕಾಂಗ್ರೆಸ್ ಅವರು ರಾಜ್ಯದ ಕ್ಷಮೆಯನ್ನು ಯಾಚಿಸಬೇಕು, ಸಿ ಟಿ ರವಿ ಅವ್ರ ಮೇಲೆ ಕ್ಷಮೆಯನ್ನು ಯಾಚಿಸಬೇಕು ಅಂತಕ್ಕಂಥದ್ದನ್ನು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಾವು ಭಾರತ ಮಾತೆಯ ಹೆಮ್ಮೆಯ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥವ್ರು, ನಮಗೆ ಮಾತೆಯರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಭಾಜಪದಲ್ಲಿ ಆದ ಗೌರವ ಇದೆ, ಅದಕ್ಕೆ ಆದಂಥದ್ದಿದೆ. ಯಾವುದೇ ಕಾರಣಕ್ಕೂ ನಿಂದಿಸ್ತಕ್ಕಂಥ ಕೆಲಸ ಆಗಿಲ್ಲ. ಈಗಾಗಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಉದ್ದೇಶಪೂರ್ವಕವಾಗಿ ಇವರ ಹಗರಣಗಳನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಏನು ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಕಾಂಗ್ರೆಸ್ ಭ್ರಷ್ಟಾಚಾರ ಏನು ನಡೀತಾ ಇದೆ ಅದನ್ನು ಹಂತ ಹಂತವಾಗಿ ಇಡೀ ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗುವಂಥ ಸ್ಥಿತಿಯನ್ನು ಇವತ್ತು ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರಣ್ಣವರು, ಸಿ ಟಿ ರವಿ ಅವರು, ಎಲ್ಲ ಯತ್ನಾಳ್ ಅವರು ಇರ್ಬೋದು, ಎಲ್ಲ ನಾಯಕರುಗಳು ಮಾಡ್ತಾ ಇದ್ದಾರೆ. ಇದನ್ನ ಮುಚ್ಕೊಳ್ಳೋದಕ್ಕೋಸ್ಕರ ಇದೊಂದು ಸಣ್ಣ ಹಗರಣವನ್ನ, ಹಗರಣನೇ ಆಗಿಲ್ಲ, ಆದರೆ ಹಗರಣ ಅಂತ ಬಿಂಬಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ರಾಜ್ಯ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಹೀನಾಯ ಪರಿಸ್ಥಿತಿಗೆ ಇವತ್ತು ರಾಜ್ಯ ಕಾಂಗ್ರೆಸ್ ತಲುಪಿದೆ ಅಂತಕ್ಕಂಥದ್ದು ಈ ನಾಡಿನ ಜನತೆ ಗೊತ್ತಾಗಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ. ಹೇಳದ್ನಲ್ಲ ಹೇಳದ್ನಲ್ಲ ಇದು ಬೂಟಾಟಿಕೆಯ ಸರ್ಕಾರ. ಒಬ್ರು ಮಹಿಳಾ ಪ್ರತಿನಿಧಿ, ಮಹಿಳೆ ಸಚಿವೆ ಆಗಿಲ್ದೋದಂಥ ವಿಚಾರನ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟೊಂದು ವಿಚಾರಣೆ ಮಾಡಬೇಕಾದ್ರೆ ಈ ನಿಮ್ಮ ಪೌರುಷವನ್ನ, ಬಂಧನದ ಪೌರುಷವನ್ನ ಮೂಡ ಆಯುಕ್ತರಾಗಿದ್ದಾರಲ್ಲ, ಸಾವಿರಾರು ಕೋಟಿ ಹಗರಣವನ್ನ ಮಾಡಿದಾರಲ್ಲ ದಿನೇಶ್ ಕುಮಾರ್ ಅವ್ರ ಮೇಲೆ ತೋರಿಸಿ, ಹಿಂದಿನ ಆಯುಕ್ತರಾಗಿದಾರಲ್ಲ ನಟೇಶ್ ಅವ್ರ ಮೇಲೆ ತೋರಿಸಿ, ವಾಲ್ಮೀಕಿ ಹಗರಣದ ರೂವಾರಿಗಳಾಗಿದಾರಲ್ಲ ಅವ್ರ ಮೇಲೆ ತೋರಿಸಿ, ಯಾವುದೋ ಒಂದು ಸಣ್ಣ ಕ್ಷುಲ್ಲಕ ವಿಚಾರಕ್ಕೆ ಬಂಧನ ಮಾಡಿ ನಾವೇನು ಭಾರಿ ಏನೋ ಮಾಡ್ಬಿಟ್ಟಿದೀವಿ ಅಂತ ತೋರ್ಸಕ್ ಕೊಟ್ಟಿದ್ದಲ್ಲ, ಇದು ನಿಮ್ಮ ನಾಚಿಕೆಗೇಡಿನ ವಿಚಾರ ಅಂತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದೀವಿ ಸರ್. ನಮಸ್ಕಾರ.